ಭಾಗ ಹುಡುಗನ ಎಡಭಾಗ.
ಈ ಕಡೆ ಬರ್ಬೇಕಾಗಿತ್ತಲ್ವಾ?
ಭಾಳ
ಈ ಕಡೆ ಬರ್ಬೇಕಾ? ಇಲ್ಲ, ಸರಿ ಆಯ್ತಾ?
ಸರಿ
ಅರ್ಶಿನ ಹಚ್ಚಕ್ಕೆ ಈ ಕಡೆ.
ಹಾಂ, ಮೇಲೆ ಅರ್ಶಿನ ಹಚ್ಚಕ್ಕೆ.
ಆ ಕಡೆ, ಈ ಕಡೆ.
ಭಾಳ ವರ್ಷಗಳು ಅದು ನೋಡಿ ಅಲ್ಲಣ್ಣ, ಅಲ್ಲ.
ಅಲ್ಲ, ಕುಂಕುಮ ಹಾಕಿಸ್ಬೇಕಾದ್ರೆ
ಹಾಂ. ಕೈ ಹಿಂಗೆ
ಹಿಂಗ್ ಬರ್ಬೇಕಾಗಿತ್ತಲ್ಲ, ಅದು ಎಡಗೈ ಬರುತ್ತೆ.
ಬಲ ಹುಡುಗನ ಮದುವೆವರೆಗೆ ಎಲ್ಲ
ಎಡಗೈ ಕುಂಕುಮ ತಗ.
ಹಚ್ಚಿ.
ಇವಾಗ ಹೆಂಗ್ ಹಚ್ಬೇಕು ಹೇಳ್ರಿ.
ಹಿಂಗೆ ಹಚ್ಚ್ರಿ. ತಾಳಿ ಕಟ್ಟಕ್ಕೆ ಮುಂಚೆನೆ ಹುಡುಗಿ ಬಲಭಾಗ ಇರ್ತಾಳೆ.
ಆಯ್ತಾ? ಇವಾಗ
ತಾಳಿ ಕಟ್ಟಿದ ಮೇಲೆ ಹುಡುಗಿ ಎಡಭಾಗ ಬರ್ತಾಳೆ.
ಆಯ್ತಾ?
ಹೌದಲ್ರಿ?
ಹೌದು.
ಅದು ಓಕೆ.
ಇವಾಗ ಏನು ಹೇಳು?
ಹಾಂ.
ಅದೆಲ್ಲ ಗೊತ್ತಿರೋ ವಿಚಾರ ಇಲ್ಲ.
ತಾಪಜಿ ಇವು ಹೂ ಮುಡ್ಸ್ತಂತ ಕೇಳು. ಹೂ ಅಂದ್ರೆ ಉಡ್ಸ, ಇಲ್ಲ ಅಂದ್ರೆ ಬೇಡ. ಅವ್ನು ಏನು ಕೇಳಂಗಿಲ್ಲಪ್ಪ, ಹೋಗಂತ. ಎಲ್ಲರೂ ಇದ್ರಂತ ಅಕ್ಕ, ಎಲ್ಲರೂ ಕಿವಿ ಮುಚ್ಕೊಂತೀವಿ, ಒಂದ್ಸರಿ ಕೇಳ್ಬಿಡ್ಬೇಕು, ಹೂ ಮುಡ್ಸ್ಬೇಕ ಬೇಡ ಅಂತ. ಇದು ಮೂರನೇ ಸಲ ಮುಡಿಸ್ತಿರೋದು, ಹಂಗಾರೆ ಮುಡಿಸ್ತಿರಲ್ಲ. ಹೋಗಿ ನೋಡೋಕೆ ಒಂದ್ಸಲ ಮುಡ್ಸಿದ್ದೆ.
ಸರಿ, ಇವಾಗ
ಎಂಗೇಜ್ಮೆಂಟ್ ಒಂದ್ಸಲ ಮುಡ್ಸಿದ್ದೆ. ಅರ ಕೊಟ್ರೆ ಅಣ್ಣ, ಎಲ್ಲ ಅಕ್ಕ, ಎಲ್ಲ ಅಕ್ಷರಕ್ಕೆ ಹಾಕಿಕೊಡಿ. ಸರಿ, ಕುಮಾರ ಅವರೇ ತಗೊಳ್ರಿ. ಇವ್ರ ಮನೆ ಕೊಡಿ, ಎಲ್ಲ ಭಟ್ರು ಕೊಡಿ. ಶ್ರೀಮನ್ ನೃಪ ಶಾಲಿವಾಂಶಕ್ಕೆ 1946 ಕ್ರೋಧಿ ನಾಮ ಸಂವತ್ಸರದಲ್ಲಿ ಏನ್ರಿ?
ಕಟ್ಲಾಯ್ತು.
ಬೇಡ. ಜ್ಯೇಷ್ಠ ಫಾಲ್ಗುಣ ಮಾಸದಲ್ಲಿ ನಮ್ಮ ಕುಮಾರ್ ಅವರು ನೂತನವಾಗಿ ಶ್ರೀ ರೇಣುಕಾಂಬ ದೇವಿ ಚಂದ್ರಗುತ್ತಿ ದೇವಿಯ ಮನೆಯ ನಿರ್ಮಾಣದಲ್ಲಿ ಮನೆಯ ಪ್ರವೇಶ ಮಾಡಿದ್ದಾರೆ. ಅದು ಭಟ್ರ ಸಮ್ಮುಖದಲ್ಲಿ, ಆಯಿತಾ? ಮತ್ತೆ ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತಾರೆ. ಮನೆ ಕಟ್ಟಿದ್ದಾರೆ ಅವ್ರೀಗ. ಮದುವೆ ಮಾಡೋಕ್ಕೆ ದಂಪತಿಗಳು, ನವ ದಂಪತಿಗಳು ಯಾರು ಇಲ್ಲ ಸದ್ಯಕ್ಕೀಗ. ಅವರಾಗಿ ಮಾಡ್ತಿದ್ದೀವಿ. ಏನ್ರಿ, ಒಪ್ಪಿಗೆ ಐತೆ ನಿಮ್ಮಿಬ್ಬರಿಗೂ ಮದುವೆ ಮಾಡ್ಕೊಂಡು? ಒಪ್ಪಿಗೆ ಇದ್ರೆ ಹೇಳ್ರಿ ಭಟ್ರೆ, ಮದುವೆ ಮಾಡೋಣ. ಮನೆ ಕಟ್ಮೇಲೆ ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತಾರಲ್ಲ, ಮನೆ ಕಟ್ಟಿದ್ದೀವಿ ಈಗ, ಮದುವೆ ಮಾಡ್ಲೇಬೇಕೀಗ. ಮದುವೆ ಮಾಡಕ್ಕೆ ಅವ್ರು ಯಾರಿದ್ದಾರೆ ಈಗ? ಹ್ಞೂ ಅಂದ್ರೆ ಒಪ್ಕೊಂಡಿದ್ದೀರ ಕುಮಾರಣ್ಣ? ಹುಡುಗ, ಕುಮಾರ ಹುಡುಗ ಅವನೇನು ಈಗ ಹುಡುಗ ಅಂತ.
ನಮ್ಮ ಅಣ್ಣ ಸೈಲೆಂಟು, ಭಾರಿ ನೋಡ್ಸ್ಕೊಂತಾರೆ.
ಹಾಂ, ಅದು ಹಾಕ್ಕೊಡ್ಬೇಕು.
ಭಾರಿ ಸೈಲೆಂಟ್ ಅವ್ರ ಅಣ್ಣ.
ಶುಭ ಮುಹೂರ್ತದಲ್ಲಿ ಹೇಳು, ಶುಭ ಮುಹೂರ್ತದಲ್ಲಿ ನಾವು ನಿರ್ಮಿಸಿರುವ ಯಲ್ಲಮ್ಮ ದೇವಿಯ, ರೇಣುಕಾ ಯಲ್ಲಮ್ಮ ಚಂದ್ರಗುತ್ತಿಲ್ಲ, ರೇಣುಕಾ ಚಂದ್ರಗುತ್ತಿ ರೇಣುಕಾ ಯಲ್ಲಮ್ಮ ದೇವಿಯ ನೂತನ ಗೃಹ ಪ್ರವೇಶ ಕಾಲದಲ್ಲಿ ವಿವಾಹವನ್ನು ಕುಂಕುಮ ಸೌಭಾಗ್ಯವತಿ, ಹೆಸರೆಂತ?
ಚಿಕ್ಕಮ್ಮ ಮಾಡುತ್ತೆ. ಸುಮ. ನೀನ್ ಹೇಳ್ಬಿಡಮ್ಮ.
ಏ, ಬೇರೆ ಹೆಸರು ಕಣಜ್ಜೆ. ಸುಮಾ ಎಂಬುವ ಕನ್ಯಾಮಣಿಯನ್ನು ಮನಸ್ಪೂರ್ವಕವಾಗಿ ಗುರು ಹಿರಿಯರ ಸಮ್ಮುಖದಲ್ಲಿ ಪುನರ್ವಿವಾಹ ಆಗುವುದಕ್ಕೆ ಒಪ್ಪಿಕೊಂಡಿದೀಯಾ?
ಅವ್ರು ಹ್ಞೂ ಅಂದ್ರೆ ಆರು ಹಾಕಿಲ್ಲ, ಸುಮ್ಮನೆ ಸೈಡ್ ಹೋದ್ರೆ ಅಷ್ಟೇ. ಅಲ್ಲ ಮಾಡ್ರೆ ತಲೆಗೆ ಏನಾದ್ರು ದೊಡ್ಡವ್ರಿಗೆ? ಹ್ಞೂ ಅಂದ್ರೆ ಅಕ್ಷರ ಕಾಳು ಹಾಕು. ಆ ಹ್ಞೂ ನೀನು ಇವ್ರ ಮುಖ ನೋಡ, ಅಕ್ಕಿ ಮುಖ ನೋಡ.
ಸುಮಾ, ನೀನ್ ಹೇಳವ್ವ. ಒಗ್ಗರಣೆ ಅಂತ ಕೇಳೋನು ಹೇಳ್ತಾರೆ.
ಹಾಕಿ. ಹ್ಞೂ ಹೇಳಿ. ಚಿರಂಜೀವಿ ರಾಜಕುಮಾರರಾದ.
ಚಿರಂಜೀವಿ ರಾಜಕುಮಾರರಾದ.
ಅವರ ಹೆಸರು ಮಂದೇಶನ.
ಕುಮಾರ್.
ಕುಮಾರ.
ಹೇಳ್ಬೋದು ಸುಲಭಕ್ಕೆ ಸುಲಭ ಗಂಡನ ಬಾಯ್ ಮಾಡೋದು.
ಕುಮಾರ ಎಂಬುವ ರಾಜಕುಮಾರನನ್ನು ವಿವಾಹ ಆಗುವುದಕ್ಕೆ ಗುರು ಹಿರಿಯರ ಸಮ್ಮುಖದಲ್ಲಿ ಒಪ್ಪಿಕೊಂಡಿದೀಯಾ?
ಒಪ್ಪಿಕೊಂಡಿದ್ದೀನಿ.
ಹ್ಞೂ ಅಂದ್ರೆ ಹಾಕು. ಓಂ ಸಾವಧಾನ ಸುವಲಗ್ನ ಸಾವಧಾನ ಶುಭಮೋದೆ ಸಾವಧಾನ ಪಾರ್ವತಿ ಪರಮೇಶ್ವರ ಧ್ಯಾನಂ ಸಾವಧಾನಂ ಸಾಂಬದೇ ನಮ ಪಾರ್ವದೇವದೇವ ಮಹಾದೇವ ರೇಣುಕಲ್ಲಮ್ಮ ದೇವಿ ಮಹಾರಾಜಗೆ ಜೈ. ನೋಡ್ರಿ, ಮದುವೆಗೆ ಯಾರು ಬಂದಿಲ್ಲ, ಮದುವೆ ಮಾಡಕ್ ಮುಂಚೆ ಯಾರು ಬಂದಿಲ್ಲ, ಅವರೆಲ್ಲ ಮೈ ಮಾಡಿ ಹೋಗಿ ಊಟ ಮಾಡಿ ಕೆಲಸ ಬೆಳಿಗ್ಗೆ ಮೈ ಮಾಡಿ ಹೋಗಿ. ಹೌದಾ? ಐದು ಜನ ಅಂತ ಅಷ್ಟೇ ಕುಂಕುಮ ಮಾಡಕ್ಕೆ ಐದು ಜನ ಆರತಿ ಮಾಡ್ರಿ. ಭಟ್ರ ಕೈಲಿ ಆಶೀರ್ವಾದ ಮಾಡಿಸ್ಬಿಟ್ರಿ. ಬರ್ಬಿಟ್ರೆ.
ತೊಂದರೆ ಇಲ್ಲ, ಆಯ್ತಲ್ಲ.
ಹಚ್ಚಿದ ಕಲ್ತು ಬರ್ಬಿಟ್ರೆ ಆರತಿ ಮಾಡಿಬಿಟ್ರೆ ನಿಮ್ಮ ಆದಿತ್ಯನೆ ಸದಾ
ಧನಂ ಧಾನ್ಯಂ ಪಶುಂ ಭೋಗೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ ಋಣರೋಗಾದಿ ದಾರಿದ್ರ ಪಾಪಕ್ಷಮುಕ್ತಿತ್ವಃ ವಯಕ್ಷೋ ಮನಸ್ತಾಪಾನಶ್ಚ ವಂಶವಂಶಾಭಿವೃದ್ಧಿರಸ್ತು ಗೋತ್ರ ಗೋತ್ರಾಭಿವೃದ್ಧಿರಸ್ತು ಶೀಘ್ರಮೇವ ಪ್ರಾಪ್ತಿರಸ್ತು.
ಇನ್ನೂ ಮಾಡೇ ಇಲ್ಲ.
ಒಳ್ಳೆಯದಾಗಲಿ. ತೊಟ್ಲು ತೂಗಲಿ ಆದಷ್ಟು ಬೇಗ ಮಗನೇ.
ಹಾಂ ಕುಮಾರಣ್ಣ, ಹೊಸ ಹುಡುಗಿ ಮದುವೆ ಆಗಿದೆಯಾ ನೋಡು, ಬಂದು ಪಾರ್ಟಿ ಏನಿಲ್ಲ ಹಂಗಾರೆ. ಶನು.
ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಸಂಜೆ ಕೊಟ್ಕೊಂಡು.
ಹಾಂ. ಬಾ ತೀರ್ಥ ಮಾಡು ಮಮ್ಮಿ ಜೊತೆ.
ಅಕ್ಕಗೆ.
ಕೊಡು ಬರಕ್ಕೆ ಒಂದು ಐದು ಮಾಡ್ರಿ.
ಅಲ್ಲಿ ಮೇಲ್ ಬಟ್ಟೆ ಇಟ್ಟಿದ್ದೆ.
ಒಂದು ಐದು ಜನ ಆರತಿ ಮಾಡು. ಏನು ಮಾಡಲ್ಲ ಇದನ್ನ ಮಾಡ್ತೀರಾ? ಹ್ಞೂ.
ಹ್ಞೂ, ಬಂದೆ ತಡಿ. ಅಲ್ಲ, ಇವ್ರು ಮಾಡಲಿ ಮತ್ತೆ. ಹ್ಞೂ, ಅಲ್ಲ, ಅಲ್ಲಿ ಪೂಜೆಗೆ ಹೋಯ್ದಾಗ ಅಲ್ಲಿ ತಂದಿದ್ರಲ್ಲ, ತಂದ್ರೆ ಆ ಬುಡ್ಡೆಗಿದ್ವಲ್ಲ.
ಎಲೆ ಹಾಕಿದ್ದಮ್ಮ.
ಅದು ಪೂಜೆ ಪುಟ್ಟಿದಾಗ ಇತ್ತತೆ. ಇಲ್ಲತೆ, ಅಲ್ಲಿ ಪೂಜೆಗೆ ಹೋಯ್ದಾಗ ಅಲ್ಲಿ ತೆಗೆದ್ರಲ್ಲಿ ಅಣ್ಣನ ಬಟ್ಟೆ ಅಲ್ಲ, ಒಟ್ಟ ಅಣ್ಣಂದಲ್ಲಿ ತಂದಿದ್ರಲ್ಲಿ ಪೂಜೆ ಒಯ್ದಾಗ.
ನನ್ನವಲ್ಲಿ ಅದ್ರಾಗೆ ಇಟ್ಟಿದ್ದೆ ನೋಡಮ್ಮ ಕವರ್.
ಅಣ್ಣಂದು.
ಅವ್ರದ್ದು ಅಲ್ಲೇ ಐತಿ ಕೆಂಪು ಬ್ಯಾಗ್.
ಅದೇ ಕೆಂಪು ಕವರ್.
ಕೆಂಪು ಕವರ್ ನಿಂದೆ ಅದು.
ಈ ಬ್ಯಾಗಲ್ಲೇ ಐತೆ ನೋಡು.
ಹ್ಞೂ, ಹುಡುಕಿ ಹಾಕೊಂಡ್ ತಿಂತಡಿ ಅಕ್ಕ, ವಿಡಿಯೋ
ನಾಲ್ಕು
ಕಸ ಕುಮಾರ.
ಅಣ್ಣ, ನಿಮ್ಮ ಮದುವೆ ಹೆಸರು ಎಲ್ಲ ಕೇಳು, ಆಶೀರ್ವಾದ ಕೇಳಕ್ಕ, ನಿಮ್ಮ ಗಂಡನ ಹೆಸರು ಹೇಳ್ರಿ ಅಂತ ಹೇಳಿ ಕೇಳಬೇಕು. ಹಿಡ್ಕೊಂಬಂದಪ್ಪ ನೀವೆಲ್ಲ ಏನಪ್ಪ ಹುಡುಗರು ನೀವು? ಈ ಹುಡುಗಿಯರು ಹಂಗೆ ಇದಾರೆ, ಹುಡುಗರು ಹಂಗೆ ಇದಾರೆ.
ನಾವು ಕೊಡೋಣಮ್ಮ, ನಾವು ಜೇಜಿ ಮಾಡಿ ಕೊಡು. ನಿಮ್ಮ ತಡಿ, ತಡಿ, ಅಜ್ಜಿಯರ್ ಮಾಡಿದ್ಮೇಲೆ ನಾವು
ನೀವು ಮಾಡ್ರ.
ಬಿಚ್ಚಿ
ಎಲ್ಲ ಬೆಳಗ್ಗೆ ಗಂಗೆ ಪೂಜೆ ಮಾಡ್ಕೊಂಡು ತಗೊಂಡಿಲ್ಲ ಕೊಟ್ಟಿವಿ. ಈಗ ಬಟ್ಟೆ ಕೊಡ್ಬೇಕು. ನೀನೇ ಕೊಡ್ಬೇಕು.
ತಡಿ, ಜೇಜಿ ಮಾಡಿ ಕೊಡ್ಬೇಕು, ಹಂಗೆ ಕೊಡಂಗಿಲ್ಲ. ಜೇಜಿ ಮಾಡೋಣ. ಹ್ಞೂ, ಕಳ್ಸ ಬಿಡ್ದನ? ಹ್ಞೂ.
ಇವಳು ಸೇಮ್ ನಿಮ್ಮಂಗೆ ಇದ್ದಾಳಕ್ಕ, ನಿಮ್ಮಂಗೆ.
ಕಳಸ ಬಿಡೋದು ಅಲ್ಲಿ ಮತ್ತೆ. ಮಾಮ ನೋಡಲ್ ಸೈಲೆಂಟಾಗಿ ಕುಂತತಿ, ನೀನು ಚೇರಾಗ ಕುಂದ್ರಿಸಿಲ್ಲ ಮಾಮ ಕೇಳಲ್ಲಿ. ಯಾಕೆ ಮಾಮ ಮರ್ತ್ಬಿಟ್ಟಿಯ? ಅದ ಬೇಡಪ್ಪ ಅಂತೀಯ ಅಣ್ಣ, ಬೇಡಪ್ಪ ಅಂತ.
ಮಾಮು ಪ್ಯಾಂಟ್
ಮಾಮನ್ ಪಕ್ಕ ಕುಂದ್ರಲ್ಲ, ಮದ್ಮಗ ಆಗ್ಯಾನ ಮಾಮ ಮತ್ತೆ.
ಇದು ಅತ್ತಿ ಸೀರೆ.
ಮತ್ತೆ ಕುಂದ್ರಬೇಕು ಮತ್ತೆ. ಗಿಫ್ಟ್ ಅಂತೆ. ಮೊಬೈಲ್ ತಂದಿಲ್ಲವ, ಮೊಬೈಲ್ ಗಿಫ್ಟ್ ಕೊಡುವಂತ.
ಕೊಡವ ನೀನು ಕರ್ಗಿತ್ತಿ.
ತಮ್ಮ.
ಇನ್ನ ಎಲ್ಲ ಕೊಟ್ಟಿವಿ ನಾವು ಗಿಫ್ಟ್.
ಮಾಡಿರ್ಲಿಲ್ಲ ಆಗ್ಲೇ ನೀವು.
ಆನ್ ಮಾಡಿದ್ದೆ, ಆಯ್ತು. ನೀವು ಮತ್ತೆ ಕಟ್ ಮಾಡಿದ್ರೇನಾ ಮೋಸ್ಟ್ಲಿ. ಇಲ್ಲ, ಆನ್ ಇತ್ತು. ಇದು ಆನ್ ಆಗಿದೆಯಲ್ಲ, ಹಿಡ್ಕೊಳ್ರಿ ನಂಬರ್.
ಇವಾಗ ಏನಾಗಿದೆ?
ಅವಾಗ ಆನ್ ಆಗಿತ್ತು ನಾ ಮಾಡಿದಾಗ.
ಅದೇ ಕಟ್ಟಾತು.
ಕಟ್ ಆಯ್ತಾ? ಆ ಟೈಮಿಂಗ್ಸ್ ಇರುತ್ತೆ ಎಷ್ಟೊತ್ತ ಅಂತ. ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಸರಿ.
ನನ್ನ ಮಕ್ಳು ಅಂತಿರಲ್ಲ ಕಣಕವು.
ಅಲ್ಲ, ಆ ಕಡೆ ನಿಂತ್ರೆ ನಾನು ತರ್ತೀನಿ ಅಷ್ಟೇ.
ನೀನು ಬಡಬಡ ಕೊಡಕಂತ, ನೀನು ನೀನೇ ಕೊಡಕಂತ ಅತ್ತಿ ನೋಡು.
ಟವಲ್ ಎಲ್ಲ ಮೇಲೆ ಹಾಕು.
ಅಕ್ಕ, ಐದು ಹಿಂಗೆ ನಮ್ಮ
ಆಗ್ಲೇ ಫಸ್ಟಿಗೆ ತಗೊಂಡಿಲ್ಲ ಅದನ್ನ.
ತಗೊಳ್ಳಿ.
ಎರಡು ಸರ ಎರಡು ಮುಟ್ಟಿಗೆ, ಆಮೇಲೆ ಒಂದು ಮುಟ್ಟಿಗೆ.
ಈಗ ಇನ್ನೊಂದು ಮುಟ್ಟಿಡು.
ಗಡಿ ಬಿಡಿ ಮಾಡಿಸ್ಕೊಂಡ.
ಇಲ್ಲ, ಎರಡು ಇಡೋದು, ಮೂರು ಇಡುತ್ತೆ.
ಅಲ್ಲ.
ಫಸ್ಟಿಗೆ ಎರಡು ಸಲ.
ಈಗ ಎರಡು ಹಿಡಿದು.
ಹಿಂಗೆ ಹಿಡ್ಕೋಬೇಕು ಹಿಂಗೆ ನೋಡು ಚಲ್ ಬಾ.
ಹಿಂಗೆ ಇಟ್ಕೊಂಡು ಹಿಂಗ.
ಹಾಕು, ಹಾಕು.
ಹಿಡ್ಕ ಅವಳಿಗೆ ಸುಮ್ಮನೆ.
ಮುಂದಕ್ಕೆ ಬಾರಿ, ಏನಾಗಲ್ಲ. ಹೆಂಗ್ ಮಾಡ್ತಾಳಪ್ಪ?
ಎದುರುತ್ತಾರೆ ಯಾವ ದಂಪತಿಗಳು ಇಟ್ಕೊಂಡ್ಬಿಟ್ರೆ?
ಹಾಕ.
ಹೌದಲ್ರಿ?
ಐ ಸರಿ, ಯಾಕೆ ಅವನಷ್ಟು ಒಂದೊಂದು ಸರಿಗೆ ಅಷ್ಟು ಸುರಿದು ಸುರಿ ಈಗ ಅಷ್ಟು ಸುರಿ.
ಯಾವ ದಂಪತಿಗಳು ಇಟ್ಕೊಂಡ್ಬಿಟ್ರೆ ಎಲ್ಲರೇ ಹೋಗ್ಲಿ ಬಿಗ್ಗಿಯಾಗಿ.
ಚಲ ಮೇಲೆ ಹಾಕು ಅಕ್ಷತೆ. ಅವು ಅವನ ಇದ್ರಾಗ ಅವನಿಗಿಡು, ಈಕಿದ್ರಾಗ ಈಕಿಗಿಡು.
ಬಿಡು, ಒಂದು ಸ್ವಲ್ಪ ತಕೊಂಬೇಕು.
ಕಳ್ಸ.
ಕಳಸ ಬೀಳದು.
ತಟ್ಟಿ ಕೊಡೋದನ್ನ.
ತಟ್ಟಿಗೆ ರಾಜು ಕೊಡು, ರಾಜು ಕೊಡು.
ಚೀಲ ಬಿಟ್ಟಿಲ್ಲ. ಅಲ್ಲ ಹಾಕಿದ್ದಾರೆ.
ಇದೊಂದು ಹಿಡ್ಕಮ್ಮ. ಸೀರೆ ತಕೊ. ತಡಿ ರಾಜು, ಇನ್ನೊಂದು ತಟ್ಟೆ ಕೊಡ್ತೀನಿ.
ಹುಷಾರಿ.
ಆಯ್ತಾ? ಹೌದಾ? ಬರೀ ಬಿಟ್ರೆ ಬಿಟ್ರೆ.
ಎದ್ದಾಳ್ ಬಾ ಬಾ ಬಾ, ಎದ್ದಾಳ್ ಬಾ ಇಲ್ಲಿ.
ಸರಿ, ನಾ ಬಂದೆ.
ಓಂ ಮಂಗಳಂ. ಭಟ್ರೆ, ಏನ್ ಭಟ್ರೆ, ಏನ್ ಭಟ್ರೆ, ಸುದ್ದಿಲ್ಲ ಭಟ್ರೆ.
ಅವನಿಗೆ ಸೀರೆ
ಹೌದಾ?
ಅತ್ತೆ ಅತ್ತೆ, ಗಿಫ್ಟ್ ನಮ್ಮದು, ಗಿಫ್ಟ್ ಅನ್ನು.
ಮೇ
ಆಕೆಗೆ ಮೊಬೈಲ್ ಗಿಫ್ಟ್ ಕೊಡ್ಬೇಕಂತ, ಇನ್ನ ಏನೇನೋ ಗಿಫ್ಟ್ ಕೊಡ್ಬೇಕಂತ. ಇವ್ರೇನು ಬಳೆಯ
ಭಟ್ರೆ, ಏಪ್ರಿಲ್.
ಇನ್ನು ಮೊಬೈಲ್ ಗಿಫ್ಟ್ ಅಂತ.
ಅಲ್ಲ, ಏಪ್ರಿಲ್ 12 ಭಟ್ರೆ, 11ನೇ ಶುಕ್ರವಾರ ಬರೋದು ನೀವು.
ಗಂಬ ಹೋಗು.
ಶುಕ್ರವಾರ ಬೆಳಿಗ್ಗೆ.
ಇದು ಮಾಮಗೆ, ಇದು ಮಾಮ ಕೊಡು, ಇದು ಅತ್ತೆ ಕೊಡು.
ಏಪ್ರಿಲ್ ಭಟ್ರೆ. ಏಪ್ರಿಲ್.
ಎರಡು.
ಹಾ, ಏಪ್ರಿಲ್ ಶುಕ್ರವಾರ.
ಎರಡು ಕೊಡು, ಮಾಮ ಕೊಡು, ಇದು ಅತ್ತೆ ಕೊಡು.
ಹ್ಞೂ ಭಟ್ರೆ.
ಅಲ್ಲಿ ಹೋಗ್ ಮುಂದೆ.
ಗಿಡಕ್ಕೆ ಹಾಕು.
ಅಲ್ಲಿ ದೊಡ್ಡ ಮೇಲೆ ಅದಾವಲ್ಲ.
ಹ್ಮ್, ನಡಿ.
ಇಲ್ಲ ಭಟ್ರೆ.
ತಡಿ, ತಡಿ.
ಭಟ್ರೆ, ಇಲ್ಲ ಭಟ್ರೆ, ನಿಮ್ಮ
ಅವ್ರು ಹಾಕಿದ್ ಕೊಟ್ಟದ್ದು ಒಳ್ಳೆ ಸುಮ್ಮನೆ.
ಅಲ್ಲಿ
ಕೊಡ್ಲಿ ಅಲ್ಲ.
ಹಾಕ್ತಾಳ.
ಕೊಡ್ರೆ ಬಾಗಿಲು ಕೊಡ್ರೆ, ಒಳ್ಳೆ ಬಿಡ್ರೆ.
ಹಲೋ ಮಲ್ಗೋಣ, ನಮಸ್ಕಾರ. ನಮ್ಮ ತುಮಕೂರು ಅಲ್ಲ, ಆ ಸೈಡಿಗೆ ಅಲ್ಲ.
ಇದನ್ನ ಇಳಿಸೋದು ಯಾವಾಗ?
ಇದು ಇಳಿಸೋದು ನಾಳೆ ಸೋಮವಾರ, ಮಂಗಳವಾರ ಅಲ್ಲ, ಬುಧವಾರ ಇಳಿಸ್ಕೊಂಡ್ಬಿಡ್ರಿ.
ಬುಧವಾರ.
ಇಲ್ಲ, ಸಂಜೆ ಇಳಿಸ್ಕೊಂಡು, ಸಂಜೆ ಇಳಿಸ್ಕೊಂಡ್ಬಿಡ್ರಿ.
ಇವತ್ತು?
ಇವತ್ತು ಬೇಡ, ಇವತ್ತು ಮಳೆ ಬೇಡ. ಬುಧವಾರ ಸರ್.
ಬುಧವಾರ ಸಂಜೆ?
ಬೆಳಿಗ್ಗೆ.
ಬೆಳಿಗ್ಗೆ.
ಟೈಮ್ ಸಿಕ್ಕ ನಿಮಗೆ. ಬುಧವಾರ ಬೆಳಿಗ್ಗೆ ಅಂದರೆ ಬುಧವಾರ ಬೆಳಿಗ್ಗೆ, ಬುಧವಾರ ಸಂಜೆ ಅಂದರೆ ಬುಧವಾರ ಸಂಜೆ.
ಏ, ಇಲ್ಲ.
ಮುಗಿಸಿ ಊಟ ಗೀಟ ಮಾಡಿ.
ಮಾಡ್ತಾ ಇದಾರೆ ಅವರು.
ಕರ್ಕೊಂಡು
ಅಕ್ಕಿ ಕಾಳು.
ಬೇಡ, ಕರ್ಕೊಂಡು.
ಹೌದು.
ಬೇಡ, ಕರ್ಕೊಂಡ್ಬಿಡ್ರಿ.
ಅಲ್ಲೇ.
ಮಾಮ ಆಮೇಲೆ ಅಕ್ಕ ಅತ್ತಿ ಅನ್ನೋದು.
ಫಸ್ಟ್ ಅತ್ತಿ ಆಕಿಗೆ.
ಹೌದು, ಖಂಡಿತ ಖಂಡಿತ.
ಅಯ್ಯೋ, ರಾಖಿ ಅಣ್ಣ ಏನೈತ್ ಫಂಕ್ಷನ್ ಅಂತ ಅತ್ತೆಯವ್ರ ಮನೆ ಹೋಗಿ
ಈಗ ಅದೇ ಈಗ
ಮತ್ತೆ ಯಾರಿಲ್ಲಲ್ಲ.
ಇವಾಗ ಎಬ್ಬಸ್ರಿ.
ಎತ್ತಕ್ಕಾಗಲ್ಲ ಮಾಮ.
ಬಾ ಬಾ. ಹಾ, ಎತ್ಕೊಂಡು ಸ್ನಾನ ಮಾಡ್ಸು.
ಏನು ಹಾಕಿನಲ್ಲ, ಆರತಿ ಮಾಡಿಲ್ಲ.
ಕೆಳ ಬಿಟ್ಟು ಹೊಲ್ಸೋಸಕತ್ತ.
ಆಗ್ಲೇನೆ ಹಾಕಿಲ್ಲ.
ಅಕ್ಕ ಸ್ವಲ್ಪ
ನಾವು ಹಾಕನ್ ಬಾ, ನಾನು ಹಾಕ್ತೀನಿ ಬಾ.
ಹಾ, ಅದೇ ವಿಚಾರ ಮಾಡ್ತಾ ಇದ್ದೀನಿ. ಅದೆಲ್ಲ ಅದು ಇದು ಮಾಡೋದೆಲ್ಲ ಇಟ್ಕೊಂಡು.
ಅಕ್ಕಿಗೆ ಹಾಕಕ್ ಬರಲ್ಲ ಬಿಡು, ನಾವೇ ಹಾಕಣ. ನಾವೇ ಹಾಕಣ, ಅಕ್ಕಿಗೆ ಹಾಕಕ್ ಬರಲ್ಲ. ನೀನ್ ದೊಡ್ಡ.
ಅಲ್ಲ, ಅವ್ರು ಯಾರು ಇಲ್ಲ, ಹಂಗೆ ಆಗಿದೆ. ಈಗ ಬಂದಿದ್ದಿಲ್ಲ, ಇಲ್ಲ, ಹಂಗೆ ಆಗಿದೆ. ಹಾ ಹಾ.
ಏಯ್.
ಹೌದೌದು.
ತಾತ ಮಾತಾಡ್ಸಿದೆ.
ಬರೋದಂತ ಬಟ್ಟೆ ಬಟ್ಟೆ
ಎಲ್ಲಿ ಮಾತಾಡ್ಸಿದೆ?
ಯಾವಾಗ ಮಾತಾಡ್ತಾರೆ?
ನೋಡ್ದಾ?
ಮಾಮ ಹೇಳ್ತೈತಿ ನೋಡಲ್ಲ, ನಾನು ಸರಿ ಮಾಡಿಲ್ಲ.
ಅಯ್ಯ, ಮಾತಾಡ್ಸಿಲ್ಲ ಅಂತಲ್ಲ ತಾತ, ಆರಾಮ ಅಂತ ಮಾತಾಡ್ಸು. ಅಯ್ಯ, ಇವಾಗ ಒಳಗೆ ಬಂದ್ಮೇಲೆ ಮಾತಾಡ್ಸು ಮತ್ತೆ.